ನನಗೆ ಸ್ವಾತಂತ್ರ್ಯ ಬರಬೇಕು, ನಿಮಗೆ ಸ್ವಾತಂತ್ರ್ಯ ಬರಬೇಕು, ನಮಗೆ ಬೇಕಾದ ಭಾಷೆಯಲ್ಲಿ ಮಾತಾಡುವಂಥ ಸ್ವಾತಂತ್ರ್ಯ ಬರಬೇಕು. ಅಂಥದ್ದಿಲ್ಲದೇ ಇದ್ದರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಪ್ರಯೋಜನ ಇಲ್ಲ. ನಾನಂತೂ ಸ್ವತಂತ್ರರಾಗಿದ್ದೀನಿ ಅಂತ ಅನ್ಸೋದಿಲ್ಲ. ಕುವೆಂಪು ಒಂದು ಮಾತಾಡಿದ್ರು, ಕನ್ನಡವೇ ಸತ್ಯ, ಕನ್ನಡವೇ ಮಿಥ್ಯ. ಇಷ್ಟು ಮಾತಲ್ಲಿ ಇಷ್ಟ, ಅನ್ಯವನಲ್ಲದು ಮಿಥ್ಯ. ಕನ್ನಡ ಸತ್ಯ, ಕನ್ನಡವೇ ನಿತ್ಯ, ಅನ್ಯವನಲ್ಲದು ಮಿಥ್ಯ. ನನಗೆ ಭಾರತ ಅನ್ನೋದು ಅನ್ಯ, ಅದು ಮಿಥ್ಯ. ಕನ್ನಡವೇ ಸತ್ಯ. ಕನ್ನಡ ಭಾಷೆ, ಕನ್ನಡ ದೇಶ, ಕನ್ನಡ ನೆಲ, ಕನ್ನಡ ಭೂಮಿ, ಕನ್ನಡ ಪಂಚ, ಈ ಪಂಚಭೂತಗಳು ಇವು ನನಗೆ ನೆಲವೇ ಹೊರತು, ನನಗೆ ಇವೇ ಹೊರತು ನನಗೆ ಯಾವುದೋ ಆದರ್ಶದ ಭಾರತ ಅಲ್ಲ. ಇಂತಹ ಒಂದು ಅತ್ಯಂತ ಸಂಕುಚಿತವಾದಂತಹ ಮನಸ್ಸಿನಿಂದಲೇ ಹೋದರೆ ಮಾತ್ರ ನೀವು ಚಳುವಳಿ ಚೆನ್ನಾಗಿ ಮಾಡ್ತೀರಿ. ನಿಮ್ಮ ಕೇಂದ್ರ ಪ್ರಜ್ಞೆ ಕನ್ನಡವಾಗಬೇಕು.
ಆ ಅವರ ಮನಸ್ಸಿನಲ್ಲಿದ್ದ ಕಳಕಳಿ ಇದೆಯಲ್ಲ, ನಾಡು ನುಡಿ ಬಗ್ಗೆ ಏನು ನಿರಂತರವಾಗಿ ಜೀವನ ಪೂರ್ತಿ ಹೋರಾಟ ಮಾಡಿದ್ರಲ್ಲ, ಆ ಕಿಚ್ಚು ಇವತ್ತು ನಮ್ಮನ್ನೆಲ್ಲ ಬಡ್ದೆಬ್ಬಿಸ್ಬಿಡ್ತು. ನಮ್ಮ ಪಿ ವಿ ನಾರಾಯಣ್ ಚೆನ್ನಾಗಿ ಹೇಳಿದ್ರು ಸರ್. ನನಗೂ ಈ ವಯಸ್ಸಿನಲ್ಲಿ ಆ ಭಾಷಣ ಕೇಳಿದ ಮೇಲೆ ಒಂದು ಹುಮ್ಮಸ್ಸು ಬಂತು ಅಂತೇಳಿ ಸತ್ಯ. ಇವತ್ತು ಸ್ಥಿತಿ ಅವರು ಅಷ್ಟು ದೀರ್ಘವಾಗಿ ಮತ್ತು ಅಷ್ಟು ರೋಷವಾಗಿ ಮಾತಾಡ್ಬೇಕಾದ್ರೆ ಇವತ್ತು ನಮ್ಮ ಸ್ಥಿತಿ ಇವತ್ತು ಕರ್ನಾಟಕ ತುಂಬಿ ತುಳುಕ್ತಿದೆ. ಇದು ಕರ್ನಾಟಕ ಒಂದು ಹಲವು ದೇಶ, ಕರ್ನಾಟಕ ಒಂದು ಆಗಿರ್ಬೋದು, ಹಲವು ದೇಶದ ಏನಿದೆಯೋ ಎಲ್ಲ ಕರ್ನಾಟಕದಲ್ಲಿದೆ. ನದಿ ತಗೊಳ್ಳಿ, ಬೇರೆ ತಗೊಳ್ಳಿ, ಇನ್ನೊಂದು ಪರ್ವತ, ಕಾಡು ಎಲ್ಲ ಇದೆ. ಪ್ರಪಂಚದಲ್ಲಿ ಇರುವಂಥದ್ದೆಲ್ಲ ಕರ್ನಾಟಕದಲ್ಲಿದೆ. ಆದರೆ ನಾವು ಕನ್ನಡಿಗರಾಗಿ ಯಾವ ಥರ ಇದ್ದೀವಿ ಅನ್ನೋದನ್ನ ಸಾರು ಅದ್ಭುತವಾಗಿ ಹೇಳಿದ್ರು. ಬಂಧುಗಳೇ, ಅದನ್ನು ನಾವು ಮನಸ್ಸಲ್ಲಿ ತಗೊಳ್ಬೇಕು. ನಾವು ಅದನ್ನು ತಗೊಂಡು ಏನು ಅವ್ರು ಹೇಳ್ತಾ ಇದ್ರೆ ನನಗೆ ನಿಜವಾದ ಇವತ್ತು ನಮ್ಮ ಸ್ಥಿತಿಗತಿ ಏನು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇದೊಂದು ಮಹತ್ವದ ಸಭೆ. ವೇದಿಕೆ ಮೇಲೆ ಇರುವವರಿಗೂ ಮುಂಭಾಗದಲ್ಲಿರುವ ಕನ್ನಡದ ಹಾಗೂ ಕನ್ನಡ ಉಳಿಸಿ ಬೆಳೆಸುತ್ತಿರುವ ಬಂಧುಗಳೇ, ನಮಸ್ಕಾರ. ಹೆಜ್ಜೆ ಗುರುತು ಜಾಣಗೆರೆ ಸರ್ ಮುನ್ನುಡಿ ಬರೆದಂತೆ ಕನ್ನಡವನ್ನೇ ಉಸಿರಾಡುತ್ತಾ ಕನ್ನಡ ಚಳುವಳಿ ನಿರಂತರ ಧ್ಯಾನಿಸುತ್ತಾ ಬಂದಿರುವ ಸಿದ್ದಯ್ಯನವರ ಪ್ರೇರಣೆಯಿಂದ ಹೆಜ್ಜೆ ಗುರುತು ಪುಸ್ತಕ ಹೊರಬಂದಿದೆ. ಮುನ್ನಡಿ ಮುಂದೆ ಬರೆಯುತ್ತಾ ಮುನ್ನುಡಿನ ಮುಂದುವರಿಸುತ್ತಾ ಚಳುವಳಿ ಸತ್ಯಾಗ್ರಹ ಉಪವಾಸ ಏನೇ ಮಾಡಿದರೂ ಅವರಲ್ಲಿನ ಕನ್ನಡ ಪರ ನಿಷ್ಠೆ ಎದ್ದು ಕಾಣುತ್ತದೆ. ಇವರು ಸ್ವಂತ ಸುಖವನ್ನು ಬಲಿಕೊಟ್ಟು ಹೋರಾಟಕ್ಕೆ ಧುಮುಕಿದವರು, ಉಪವಾಸ ಮಾಡಿ ಅನಾರೋಗ್ಯಕ್ಕೆ ಒಳಗಾದವರು, ಜೈಲು ವಾಸ ಮಾಡಿದಂಥವ್ರು, ನ್ಯಾಯಾಲಯ ತಿರುಗಿದವರು, ಲಾಠಿ ಏಟಿಗೆ ಎದೆ ಒಡ್ಡಿದವರು, ರೈಲಿಗೆ ತಲೆ ಕೊಟ್ಟು ಕನ್ನಡ ಮನೆಗೆ ರಕ್ತ ತರ್ಪಣ ನೀಡಿದವರು ಜಾಣಗೆರೆ ಸಾರ್ ಅದನ್ನ ಬರ್ದಿರೋದು ಒತ್ತಿ ಹೇಳಿದ್ದಾರೆ. ಮತ್ತೆ ಅವರು ಇನ್ನೊಂದು ಒತ್ತಿ ಹೇಳಿದ್ದಾರೆ ಏನಂತಂದ್ರೆ, ಅದು ಮುಖ್ಯವಾದಂಥದ್ದು, ಆ ಕನ್ನಡ ಸಂಘಗಳ ಕಟ್ಟಿ ತಮ್ಮ ಕೆಲಸಕ್ಕೆ ಸುತ್ತು ಬರುತ್ತದೆ ಎಂದು ತಿಳಿದರು, ಇದರಿಂದ ಒಂದಾಣೆ ಲಾಭವಿಲ್ಲ ಎಂದು ತಿಳಿದರು, ತನ್ನ ತಾಯಿ ಕನ್ನಡಮಯ ನಂಬಿ ತಮ್ಮ ತನು ಮನ ಧನವನ್ನು ಹೋರಾಟದಲ್ಲಿ ತೊಡಗಿಸಿಕೊಂಡ ಕಾರ್ಮಿಕ ಮಿತ್ರರು ನಿಜಾರ್ಥದಲ್ಲಿ ಕನ್ನಡ ಪರ ಹೋರಾಟಗಾರರು ಅಂತೇಳಿ ಬರ್ತಾರೆ. ನಿಜ.